ಖುಷಿ ಆಗ್ತಾ ಇದೆ. ಆ್ಯಂಡ್ ಅಫ್ಕೋರ್ಸ್ ಸಿನಿಮಾ ನಿಧಾನಕ್ಕೇನೆ ಶುರು ಆಗೋದು. ಏನೇ ಆ, ಒಳ್ಳೆ ಅತ್ಯುತ್ತಮ ರೆಸ್ಪಾನ್ಸ್ ಬಂದ್ರೂ ಮೊದಲನೇ ದಿನ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಬೇಕು, ಎರಡನೇ ದಿನಕ್ಕೆ ಅದು ಇನ್ನೊಂದಿಷ್ಟು ಜನರಿಗೆ ರೀಚ್ ಆಗಬೇಕು, ಮೂರನೇ ದಿನ ದಿನಕ್ಕೆ ಇನ್ನೂ ತುಂಬ ಚೆನ್ನಾಗಿ ರೀಚ್ ಆಗಬೇಕು. ಹಂಗೆ ಹಾಗೆ ಸಿನಿಮಾ ವರ್ಕ್ ಆಗೋದು. ಅಂದರೆ ಎಲ್ಲ ಕಡೆ ನಾವೆಲ್ಲ ಪ್ರೀಮಿಯರ್ ಮಾಡಿದ್ದೀವಿ. ಈ ಸತಿ ರಿವ್ಯೂಸ್ಗಳಿಗೆ ತುಂಬ ಕಾಯೋದು ಬೇಡ, ನೀವು ರಿವ್ಯೂಸ್ ಕೊಡೋವರೆಗೂ ನಾವು ಕಾಯಬೇಕಾಗುತ್ತೆ ಜನರಲಿ. ಸೊ ಆ ರೀತಿ ಕಾಯೋದು ಬೇಡ ಅಂತ ಹೇಳಿ ಏನು ಮಾಡಿದ್ದೀವಿ, ಎಲ್ಲ ಕಡೆ ಒಂದು ವೈಟ್ ಬೋರ್ಡ್ನ ಹಾಕಿ ಜನರಿಗೆ ಏನು ಅನ್ಸುತ್ತೆ ನೀವೇ ಬರೆದ್ಬಿಡಿ, ನಿಮ್ಗೆ ಏನು ಅನ್ಸುತ್ತೆ ಅಂತ ಬರೆದ್ಬಿಡಿ ಅಂತ ಹಾಕಿದ್ದೀವಿ. ಸೊ ಅದೆಲ್ಲರೂ ತುಂಬ ಉತ್ತಮವಾದಂಥ ರಿವ್ಯೂಸ್ಗಳನ್ನ ಜನರೇ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದನ್ನೇ ಎಲ್ಲರ ಕಡೆ ಎಲ್ರಿಗೂ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆ್ಯಂಡ್ ಇವತ್ತಿಗೆ ಆ, ತಕ್ಕ ಮಟ್ಟಕ್ಕೆ ಎಲ್ಲ ಕಡೆ ಶೋ ಚೆನ್ನಾಗಿ ಆಗ್ತಾ ಇದೆ ಫಸ್ಟ್ ದಿನಕ್ಕೆ. ಆ್ಯಂಡ್ ನಾಳೆ ಶುಕ್ರವಾರಕ್ಕೆ ಆ, ಇನ್ನೊಂದಿಷ್ಟು ಬುಕ್ಕಿಂಗ್ಸ್ಗಳು ಆಗ್ತಾ ಇದೆ, ಅದನ್ನೇ ಕುತ್ಕೊಂಡು ನೋಡ್ತಾ ಇದೀವಿ ಟೀಮೆಲ್ಲ. ಸೊ ನಾಳೆ ಚೆನ್ನಾಗಿ ಆಗ್ತಾ ಇದೆ, ನೋಡೋಣ, ಫಿಂಗರ್ಸ್ ಕ್ರಾಸ್ಡ್ ಹೆಂಗಾಗುತ್ತೆ ಅಂತ ನೋಡ್ಬೇಕು. ಯಾಕಂದರೆ ಸುಮಾರು ಸಿನಿಮಾಗಳಾಗಿದೆ, ಏಳು ಎಂಟು ಸಿನಿಮಾಗಳು ಬಂದಿದೆ, ಅದ್ರ ಜೊತೆಗೆ ಪರಭಾಷೆ ಸಿನಿಮಾಗಳಿವೆ. ಸೊ ಸಾಕಷ್ಟು ಸಿನಿಮಾಗಳಿವೆ. ಥಿಯೇಟ್ರ್ ಅವ್ರು ಎಲ್ಲ ಸಿನಿಮಾಗಳಿಗೂ ಸ್ಕ್ರೀನ್ ಕೊಡಬೇಕು, ಅದ್ರಲ್ಲಿ ನಮಗೊಂದು ಸ್ಕ್ರೀನು, ಅದ್ರಲ್ಲಿ ನಮಗೊಂದು ಟೈಮಿಂಗು, ಆ ಟೈಮಿಂಗಲ್ಲಿ ಜನ ಬರೋರಿಗೆಲ್ಲ ಆ ಟೈಮಿಂಗ್ ಉತ್ತಮವಾಗಿರಬೇಕು ಅಥವಾ ಫ್ರೀ ಆಗಿರೋ ಟೈಮ್ ಆಗಿರಬೇಕು. ಸೊ ಸಾಕಷ್ಟು ಚಾಲೆಂಜಸ್ ಇದೆ. ಬಟ್ ಎಸ್, ಈ ವಾರ ರಿಲೀಸ್ ಆಗಿರೋ ಸಿನಿಮಾಗಳಲ್ಲಿ ನೀವೆಲ್ಲ ಹೇಳ್ದಂಗೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿದೆ ಆಚೆ ಸ್ವಲ್ಪ ಬಸ್ ಇರೋದು, ಜನ ಮಾತಾಡ್ತಾ ಇರೋದಾಗಿರೋದ್ರಿಂದ ಈ ವೀಕೆಂಡ್ ಕಾದು ನೋಡಬೇಕಾಗಿದೆ.
ಈ ಥಿಯೇಟರ್ ವೈಸ್ ಇರ್ಬೋದು, ಎಲ್ಲ ಸಪೋರ್ಟಿವ್ ಆಗಿ ಸಿಕ್ಕಿದ್ಯಾ? ಮತ್ತೆ ಸೆನ್ಸರ್ ಕೂಡ ಲೇಟ್ ಆಯ್ತು ನಿಮಗೆ ಈ ಬಾರಿ ಸಿಗುವಂಥದ್ದು.
ಸೆನ್ಸರ್ ಬಗ್ಗೆ ಡೈರೆಕ್ಟ್ರು ನಿರ್ಮಾಪಕರು ಮಾತಾಡ್ತಾರೆ.
ಹ್ಮ್
ಆ, ಇನ್ನು ಡೇಟ್ ಮತ್ತು ಟೈಮ್ ಬಗ್ಗೆ ಬಂತಂದರೆ, ಸಿನಿಮಾ ಸ್ಕ್ರೀನ್ಸ್ ಮತ್ತು ಟೈಮ್ ಬಗ್ಗೆ ಬಂತಂದರೆ, ಅದೇ ನಾನು ಆಗಲೇ ಹೇಳಿದಾಗೆ ನಮ್ಮ ಭಾಷೆ ಅಲ್ಲದೆ ಪರಭಾಷೆಯಲ್ಲೂ ತುಂಬ ಸಿನಿಮಾ ರಿಲೀಸ್ ಆಗಿರೋದ್ರಿಂದ ಸ್ಕ್ರೀನ್ಸ್ಗಳನ್ನ ಡಿವೈಡ್ ಮಾಡಬೇಕಾಗುತ್ತೆ. ಬಟ್ ನಮಗೆ ಆ, ಒಳ್ಳೆ ಟೈಮಿಂಗ್ ಸಿಕ್ಕಿದೆ. ಕೆ ಆರ್ ಜಿ ಅವರು ಕಾರ್ತಿಕ್ ಸರ್ ಕಡೆಯಿಂದ ಸ್ಕ್ರೀನ್ಸ್ಗಳ ಟೈಮಿಂಗ್ ಆಗಿರ್ಬೋದು ಆಗಿರ್ಬೋದು ತುಂಬ ಚೆನ್ನಾಗಿ ಸಿಕ್ಕಿದೆ.
ಯಾವ್ದು ಮೈನ್ ಥಿಯೇಟರ್ ನಾಳೆ ಯಾವ್ದು ವಿಸಿಟ್ ಮಾಡ್ತಾ ಇದ್ದಾರೆ, ಏನಾದ್ರು ಚರ್ಚೆ?
ಎಲ್ಲೆಲ್ಲೆಲ್ಲೆಲ್ಲಿ ಜನ ಬರ್ತಾರೋ ಅಲ್ಲಲ್ಲಲ್ಲೆಲ್ಲ ವಿಸಿಟ್ ಮಾಡ್ತೀನಿ ನಾನು.
ಹ್ಮ್
ನನಗೆ ಅದೇ ಕೆಲಸ ಇವಾಗ. ಯಾರ್ಯಾರು ಯಾರು ಥಿಯೇಟ್ರಿಗೆ ನನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೋ ಅವ್ರನ್ನ ನೋಡ್ಲಿಕ್ಕೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಈಗ ದೀಕ್ಷಿತ್ ಅವರು ಪರಭಾಷೆಯಲ್ಲೂ ಬ್ಯುಸಿ ಆಗಿರುವಂತದ್ದು, ನೀವು ಬ್ಯುಸಿ ಅನ್ನೋದು ನೀವು ಒಪ್ಕೊಳಲ್ಲ, ಬಟ್ ನಾವು ಹೇಳ್ತಿದೀವಿ. ಆದ್ರೆ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ, ಸಕ್ರಿಯವಾಗಿ ತೊಡಗಿಸ್ಕೊಳ್ತಾ ಇದ್ದೀರಾ. ಆದ್ರೂ ಸಹ ಒಂದು ಸಿನಿಮಾಗೆ, ಕನ್ನಡದಲ್ಲಿ ಮಾಡಿರುವಂತಹ ಸಿನಿಮಾಗೆ ಪ್ರಮೋಷನ್ ಇರ್ಬೋದು, ಪ್ರತಿಯೊಂದು ಈವೆಂಟ್ಗೂ ತಪ್ಪದೇ ಬರ್ತಾ ಇರುವಂತದ್ದು ನೀವು.
ನನ್ನ ಕರ್ತವ್ಯ ಅಲ್ವಾ ಅದು, ನನ್ನ ಸಿನಿಮಾ ಅಲ್ವಾ, ಯಾರು ಪೋಸ್ಟ್ ಇದೆ ಅದು?
ಹ್ಮ್
ಸಿ, ನಾನೇ ಇದೀನಿ ಮೇಲೆ, ಸೊ ನನ್ನ ಕರ್ತವ್ಯ ಅದು. ನಮ್ಮ ನಿರ್ಮಾಪಕರು ನನ್ನ ಮೇಲೆ ನಂಬಿಕೆ ಇಟ್ಟು ಬಂಡವಾಳವನ್ನು ಹೂಡಿದಾಗ ಎರಡು ವರ್ಷ, ಇವತ್ತು ಗರ್ಲ್ ಫ್ರೆಂಡ್ ಆಗಿರ್ಬೋದು, ಸಕ್ಸಸ್ ಇರ್ಬೋದು, ಎಲ್ಲವೂ ಇರ್ಬೋದು. ಬಟ್ ಎರಡು ವರ್ಷದ ಹಿಂದೆ ನನಗೇನಿರಲಿಲ್ಲ. ಎರಡು ವರ್ಷದ ಹಿಂದೆ ನಾನು ಸಿನಿಮಾ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಅದು kannada ಚಿತ್ರರಂಗದಲ್ಲಿ ಆ, ಬಂಡವಾಳವನ್ನು ಹೂಡಿದ್ರೆ ಅದು ವಾಪಸ್ಸೇ ಬರಲ್ಲ ಅನ್ನುವ ಸಮಯ ಅದು. ಎರಡು ವರ್ಷ ಹಿಂದೆ ತುಂಬ ಇಂಡಸ್ಟ್ರಿ ಕೂಡ ಡೌನಲ್ಲಿತ್ತು. ಆ ಟೈಮಲ್ಲಿ ಅವ್ರು ನನ್ನ ಮೇಲೆ ಇನ್ವೆಸ್ಟ್ ಮಾಡಿ ಒಂದು ಸಿನಿಮಾ ಮಾಡಿದ್ದಾರೆ ಅಂತಂದಾಗ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಅವ್ರ ಜೊತೆಗೆ ನಿಂತ್ಕೊಳ್ಳೋದು ನನ್ನ ಕರ್ತವ್ಯ ಅದು. Being a hero or being an actor, that's my responsibility, utter responsibility. And end of the day ಒಂದು ಸಿನಿಮಾ ಮಾಡಿದಾಗ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಅದನ್ನು ಜನರಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ. ಸೊ ನಮ್ಮ ಕೈಯಲ್ಲಿ ಏನೇನೆಲ್ಲ ಸಾಧ್ಯ ಆಗುತ್ತೆ ಅದನ್ನೆಲ್ಲ ಮಾಡ್ತಾ ಇದ್ವಿ. ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಒಂದಿಷ್ಟು ಈವೆಂಟ್ಸ್ಗಳಾಗಿರ್ಬೋದು, ಪ್ರೀಮಿಯರ್ ಶೋ ಆಗಿರ್ಬೋದು. ಸೊ ಎಲ್ಲ ಒಂದೇ ಉದ್ದೇಶ, ಜನರಿಗೆ ತಲುಪಬೇಕು. ಒಳ್ಳೆ ಸಿನಿಮಾ ಬಂದಾಗ ಜನರಿಗೆ ತಲುಪಬೇಕು, ಜನರಿಗೂ ಇದು ಒಳ್ಳೆ ಸಿನಿಮಾ ಅಂತ ಅನ್ನಿಸ್ಬೇಕು.
ಹ್ಮ್ ಕಳೆದ ಬಾರಿ ಸಿನಿಮಾ ರಿಲೀಸ್ ಆದಂತ ಸಂದರ್ಭದಲ್ಲಿ ನೀವು ಹೇಳಿದ್ರಿ, ನೀವ್ ಏನ್ ದುಡ್ಡು ಕೊಟ್ಟಿರ್ತೀರಾ ಅದು ಮೋಸ ಆಗೋದಿಲ್ಲ ಅನ್ನುವಂಥದ್ದು. ಈ ಸಿನಿಮಾಗೂ ನೀವು ಹೆಚ್ಚಿನದಾಗಿ ನಿರೀಕ್ಷೆಯಿಂದ ನೀವು ಹೇಳಿದ್ರಿ, ದುಪ್ಪಟ್ಟು ಹಾಗೆ ಆಗುತ್ತೆ ಅನ್ನುವಂಥದ್ದು ಹೇಳಿ.
ಇವತ್ತಿಗೂ ಹೇಳ್ತಿದ್ದೀನಿ, ನೀವೇನು ಕಾಸು ಕೊಟ್ಬಿಟ್ಟು ಸಿನಿಮಾ ನೋಡೋದಕ್ಕೆ ಬರ್ತೀರೋ ಆ ಸಿ ಆ ದುಡ್ಡಿಗಂತೂ ಮೋಸ ಇರೋದಿಲ್ಲ. ಸೊ ನಿಮಗೆ ಎರಡೂವರೆ ಗಂಟೆ ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆಗೆ ನೀವು ಫ್ಯಾಮಿಲಿ ಜೊತೆ ಎಲ್ಲ ಕೂತ್ಕೊಂಡು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದು ಅಂತ ಹೇಳ್ತೀವಲ್ಲ ನಾವು ಫ್ಯಾಮಿಲಿ ಜೊತೆ ಕೂತ್ಕೊಂಡು, ಆ ಥರದೊಂದು ಸಿನಿಮಾ ಇದು. ಮಕ್ಕಳಿಂದ ವಯಸ್ಸಾದವ್ರವರೆಗೂ ಎಲ್ಲರೂ ನಗ್ತಾ ಇದ್ರು. ಮೊದಲು ಹೇಳ್ತಿದ್ದೆ ನಾನು, ಎಲ್ಲರೂ ಬಂದು ನೋಡ್ಬೋದು ಸಿನಿಮಾ ಅಂತ ಹೇಳ್ತಿದ್ದೆ. ಇವತ್ತು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ನಕ್ಕೊಂಡು ಒಂದಿಷ್ಟು ನಿಮಗೆ ನಿಮಗೆ ಯೋಚನೆಗೂ ಹಚ್ಚುತ್ತೆ ಸಿನಿಮಾ ಇದು. ಸಿನಿಮಾಯಿಂದ ಹೊರಗೆ ಬರಬೇಕಾದ್ರೆ ಹೌದಲ್ವಾ, ಹಿಂಗೂ ಆಗ್ಬೋದಲ್ವಾ ಅಂತಲೂ ಅನಿಸುತ್ತೆ. ಸೊ ಈ ರೀತಿ ಸಾಕಷ್ಟು ಅನಿಸುವಂಥ ಸಿನಿಮಾ ಆ್ಯಂಡ್ ಎಂಟರ್ಟೈನ್ ಮಾಡುವಂಥ ಸಿನಿಮಾ, ಎಲ್ಲರ ಜೊತೆ ಕೂತ್ ನೋಡುವಂಥ cinema. I would say is a paisa vasool. ನೀವು ಕೊಟ್ಟಿರೋ ದುಡ್ಡಿಗಂತೂ ಡೆಫಿನೆಟ್ಲಿ ಮೋಸ ಇರೋದಿಲ್ಲ, ಇದು ನಾನು ಮಾತು ಕೊಡ್ತಾ ಇದ್ದೀನಿ.